ಸಾಮಾನ್ಯವಾಗಿ ನಾವೆಲ್ಲ ಹೆಸರುಬೇಳೆ ಮತ್ತು ಅಕ್ಕಿಯನ್ನ ಹಾಕಿ ಪೊಂಗಲ್ ಮಾಡ್ತೀವಲ್ವಾ, ನಾವಿವತ್ತು ಅವರೆಕಾಳು, ಹಿತ್ಕಿದ ಅವರೆಕಾಳನ್ನ ಹಾಕಿ ಪೊಂಗಲನ್ನ ಮಾಡೋಣ. ತುಂಬಾ ರುಚಿಯಾಗಿರುತ್ತೆ. ಚಳಿಗಾಲದಲ್ಲಿ ಹೇರಳವಾಗಿ ಸಿಗುವಂತಹ ಸೊಗಡು ಅವರೆಕಾಯಿಂದ ಮಾಡುವಂತಹ ಪೊಂಗಲ್ ಅಥವಾ ಕಿಚಡಿ ಅಂತ ಹೇಳ್ಬೋದು. ಬಿಸಿ ಬಿಸಿ ಕಿಚಡಿಗೆ ತುಪ್ಪ ಹಾಕಿ ತಿನ್ನೋದಕ್ಕೆ ಅಥವಾ ಮೊಸರು ಬಜ್ಜಿ ಹಾಕಿ ತಿನ್ನೋದಕ್ಕೆ, ಚಟ್ನಿ ಹಾಕಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ ಕಾಂಬಿನೇಷನ್ ಇಷ್ಟ ಆಗುತ್ತೆ ಅಂತ ಹೇಳೋದನ್ನ ಮರಿಬೇಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಬನ್ನಿ ಹಿತ್ಕಿದ ಅವರೆಕಾಳಿಂದ ಕಿಚಡಿ ಮಾಡೋದು ಹೇಗೆ ನೋಡೋಣ. ಈಗ ನಾನೊಂದು ಫ್ರೈಯಿಂಗ್ ಪ್ಯಾನ್ ನ ಬಿಸಿಗಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ಪಿನಷ್ಟು ಹೆಸರುಬೇಳೆಯನ್ನ ಹಾಕ್ತಾ ಇದ್ದೇನೆ. ಮೊದಲಿಗೆ ನಾವು ಹೆಸರುಬೇಳೆಯನ್ನ ಹುರಿಬೇಕಾಗತ್ತೆ. ಆ ಸ್ವಲ್ಪ ಹೊಂಬಣ್ಣ ಬರಬೇಕು. ಹೆಸರುಬೇಳೆದು ಹಸಿ ವಾಸನೆ ಹೋಗಿ ಘಮ್ ಅನ್ನೋ ಪರಿಮಳ ಬರೋ ತನಕ ಹುರ್ಕೋಬೇಕಾಗತ್ತೆ. ನೋಡಿ, ಇಷ್ಟು ಹುರಿದ್ರೆ ಸಾಕು. ಹದವಾಗಿ ಹುರಿದು ಆಗಿದೆ. ಈಗ ಹುರಿದಂತಹ ಹೆಸರುಬೇಳೆಯನ್ನ ಒಂದು ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಎಷ್ಟು ಹೆಸರುಬೇಳೆ ತಗೊಂಡಿದ್ದೀನೋ ಅಷ್ಟೇ ಪ್ರಮಾಣದ ಅಕ್ಕಿಯನ್ನ ತಗೊಂಡಿದ್ದೇನೆ. ಅದನ್ನ ಚೆನ್ನಾಗಿ ಎರಡು ಸಲ ತೊಳೆದು, ನಾವು ಹೆಸರುಬೇಳೆ ಅಕ್ಕಿಯನ್ನ ಎರಡು ಸಲ ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಹಾಕಿ ಬೇಯಿಸ್ಕೋಬೇಕಾಗತ್ತೆ. ಏನಪ್ಪಾ ಅವರೆಕಾಳಿನ ಪೊಂಗಲ್ ಅಂತ ಹೇಳ್ತಾರೆ, ನೀವು ಆ ಅವರೆಕಾಳನ್ನೇ ಹಾಕಿಲ್ವಲ್ಲ ಅಂತ ಯೋಚನೆ ಮಾಡ್ಬೋದು. ಆಮೇಲೆ ಹಾಕೋಣ ಇದಕ್ಕೆ. ನಾನು ಇದಕ್ಕೆ ಎರಡು ಕಪ್ಪಿನಷ್ಟು ನೀರು, ಒಂದು ಚಮಚದಷ್ಟು ಎಣ್ಣೆಯನ್ನ, ಅರಿಶಿನವನ್ನ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಕಡೆ ನಾನು ಒಂದು ಕಪ್ಪಿನಷ್ಟು ಹಿತ್ಕಿದ ಅವರೆಕಾಳನ್ನ ತಗೊಂಡಿದ್ದೀನಿ, ಅಂದ್ರೆ ಚಿಲುಕ್ಸಿರುವಂತದ್ದು. ಇವಾಗ ಬಾಣಲೆಗೆ ಅರ್ಧ ಚಮಚದಷ್ಟು ಎಣ್ಣೆಯನ್ನ ಹಾಕ್ಬಿಟ್ಟು ಒಂದ್ ಅರ್ಧ ನಿಮಿಷ ಹುರ್ಕೊಳ್ಳಿ. ಎಣ್ಣೆಯಲ್ಲಿ ಈ ರೀತಿ ಚೆನ್ನಾಗಿ ಹುರಿದ ಆದ್ಮೇಲೆ ಇದಕ್ಕೆ ಮುಳುಗುವಷ್ಟು ನೀರು, ಒಂದು ಕಪ್ಪಿನಷ್ಟು ನೀರನ್ನ ಸೇರಿಸ್ಬಿಟ್ಟು ಒಂದ್ ಅರ್ಧ ಚಮಚ ಉಪ್ಪನ್ನ ಹಾಕಿ ಇದನ್ನ ಬೇಯಿಸ್ಕೊಳ್ತೀನಿ. ನಾವು ಅಕ್ಕಿ ಮತ್ತೆ ಹೆಸರುಬೇಳೆ ಒಟ್ಟಿಗೆ ಇದನ್ನ ಹಾಕ್ಬಿಟ್ರೆ ಇದು ಕರಗ್ ಹೋಗ್ಬಿಡತ್ತೆ. ಬೇಗ ಬೇಯೋದ್ರಿಂದ ಈ ರೀತಿ ಬೇಯಿಸ್ಕೊಳ್ಳೋದ್ರಿಂದ ನಮ್ಗೆ ಪೊಂಗಲ್ ಅಥವಾ ಕಿಚಡಿನ ತಿನ್ನುವಾಗ ಕಾಳ್ ಕಾಳ್ ಸಿಗುತ್ತೆ, ತುಂಬಾ ರುಚಿಯಾಗಿ ಇರುತ್ತೆ. ಅದು ಬೇಯೋದ್ರೊಳಗೆ ಕುಟಾಣಿಗೆ ಒಂದೂವರೆ ಚಮಚದಷ್ಟು ಜೀರಿಗೆ, ಒಂದು ಚಮಚದಷ್ಟು ಕಾಳು ಮೆಣಸನ್ನ ಹಾಕ್ಬಿಟ್ಟು ತರಿತರಿಯಾಗಿ ಕುಟ್ಟಿ ಇದನ್ನ ಪುಡಿ ಮಾಡ್ಕೊಳ್ತೀನಿ. ಇಡೀದಾಗಿನೂ ಹಾಕ್ಬೇಕು ಹಾಕಬಹುದು, ಆದ್ರೆ ಈ ರೀತಿ ಪುಡಿ ಮಾಡಿ ಹಾಕಿದ್ರೆ ಒಳ್ಳೆ ಪರಿಮಳ ಆಗತ್ತೆ, ಚೆನ್ನಾಗಾಗತ್ತೆ. ಹಾಗಾಗಿ ಈ ಕಡೆ ನೋಡಿ ಅವರೆ ಕಾಳು ಚೆನ್ನಾಗಿ ಬೆಂದಿದೆ. ಹಾಗಂತ ತುಂಬಾ ಮುದ್ದೆ ಆಗೋ ತನಕ ಬೇಯಿಸ್ಕೊಳ್ಬೇಡಿ. ಹಿಸ್ಕಿದ್ರೆ ಅದು ಪುಡಿ ಆಗ್ಬೇಕು, ಅಷ್ಟು ಬೆಂದ್ರೆ ಸಾಕು. ಯಾಕೆಂದ್ರೆ ನಾವು ಮತ್ತೆ ಪೊಂಗಲ್ ಜೊತೆ ಹಾಕಿ ಅದನ್ನ ಕುದಿಸೋದಿದೆ. ಹಾಗಾಗಿ ಫ್ಲೇಮ್ ಅನ್ನ ಆಫ್ ಮಾಡ್ಬಿಟ್ಟು ಈ ಕಡೆ ನಾವು ಬೇಯಿಸ್ಲಿಕ್ಕಿಟ್ಟಂತಹ ಅಕ್ಕಿ ಮತ್ತೆ ಹೆಸರುಬೇಳೆ ಸಹ ನೋಡಿ ಚೆನ್ನಾಗಿ ಮೆದುವಾಗಿ ಬೆಂದಿದೆ, ಆ ಪೂರ್ತಿಯಾಗಿ ಬೆಂದಿದೆ. ಒಮ್ಮೆ ಇದನ್ನ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಲೆ ಮೇಲೆ ಇಡೋಣ. ಇದಕ್ಕೆ ಸಾಕಷ್ಟು ನೀರನ್ನ ಸೇರಿಸ್ಬೇಕಾಗತ್ತೆ. ಪೊಂಗಲ್ ಸ್ವಲ್ಪ ತೆಳುವಾಗಿ ಇದ್ರೆ ಚೆನ್ನಾಗಿರತ್ತಲ್ವಾ, ಹಾಗಾಗಿ ಇದಕ್ಕೆ ನಾನು ಸುಮಾರು ಒಂದು ಮೂರು ಕಪ್ಪಿನಷ್ಟು ನೀರನ್ನ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಸಣ್ಣ ಉರಿಯಲ್ಲಿ ನಾನು ಇದನ್ನ ಕುದಿಯೋದಕ್ಕೆ ಇಡ್ತೇನೆ. ಇದಕ್ಕೆ ಒಂದು ಅರ್ಧ ಕಪ್ಪಿನಷ್ಟು ಹಸಿ ತೆಂಗಿನಕಾಯಿ ತುರಿ, ಬೇಯಿಸಿರುವಂತಹ ಹಿತ್ಕಿದವರೆ ಬೇಳೆಯನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬೇಕು.
ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನಾವಿದನ್ನ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಒಂದು ಮೂರ್ನಾಲ್ಕು ನಿಮಿಷ ಕುದಿಸ್ಕೊಳ್ಳಿ. ಈ ಕಡೆ ನಾವು ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಒಂದು ಬಾಣಲೆಗೆ ಮೂರು ದೊಡ್ಡ ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಕಿಚಡಿ ಅಥವಾ ಪೊಂಗಲಿಗೆ ತುಪ್ಪ ಹಾಕಿದ್ರೆ ರುಚಿಯಾಗಿರುತ್ತೆ, ಹಾಗಾಗಿ ನಾನಿಲ್ಲಿ ತುಪ್ಪದಲ್ಲೇ ಮಾಡ್ತಾ ಇದ್ದೇನೆ. ಒಂದು ಹಿಡಿಯಷ್ಟು ಗೋಡಂಬಿಯನ್ನು ಹಾಕ್ತಾ ಇದ್ದೀನಿ. ತುಪ್ಪ ಬಿಸಿ ಆದ್ಮೇಲೆ ಗೋಡಂಬಿ ಒಂದು ಅರ್ಧ ಭಾಗ ಬೆಂದಾದ್ಮೇಲೆ ಉಳಿದ ಸಾಮಗ್ರಿಗಳನ್ನ ನಾವಿಲ್ಲಿ ಹಾಕೊಳ್ಳೋಣ. ಈಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ತಾ ಇದ್ದೀನಿ, ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ತಾ ಇದ್ದೇನೆ. ನಂತರ ಇದಕ್ಕೆ ಹೆಚ್ಚಿದಂತಹ ಹಸಿಮೆಣಸು, ತುರಿದಂತಹ ಶುಂಠಿ ಮತ್ತೆ ಕರಿಬೇವಿನ ಸೊಪ್ಪನ್ನ ಸೇರಿಸ್ಕೊಳ್ತಾ ಇದ್ದೇನೆ. ನಂತರ ಒಂದು ಅರ್ಧ ಚಮಚದಷ್ಟು ಇಡೀ ಕಾಳುಮೆಣಸು ಹಾಕೊಳ್ಳೋಣ. ಮಧ್ಯೆ ಮಧ್ಯೆ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರತ್ತೆ, ಹಾಗಾಗಿ ಒಂದು ಅರ್ಧ ಚಮಚದಷ್ಟು ಅರಿಶಿಣ, ಒಳ್ಳೆ ಪರಿಮಳ ಇರುವಂತಹ ಇಂಗನ್ನ ಹಾಕ್ಬಿಟ್ಟು ಗೋಡಂಬಿ ಸ್ವಲ್ಪ ಹೊಂಬಣ್ಣ ಬರ್ಬೇಕು, ಅಲ್ಲಿ ತನಕ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಂಡು ಕಡೆಯಲ್ಲಿ ನಾವು ಇದಕ್ಕೆ ಕುಟ್ಟಿ ಪುಡಿ ಮಾಡಿರುವಂತಹ ಕಾಳು ಮೆಣಸು ಮತ್ತು ಜೀರಿಗೆ ಪುಡಿಯನ್ನ ಹಾಕೋಬೇಕು. ಇದನ್ನ ಕರಟಿಸ್ಕೊಳ್ಬೇಡಿ, ಬಿಸಿ ಇರುವಾಗ ಹಾಕೊಂಡು ಫ್ಲೇಮ್ ಅನ್ನ ಆಫ್ ಮಾಡ್ಬಿಡಿ. ಪುಡಿ ಆಗಿರೋದ್ರಿಂದ ಬೇಗ ಕರಟಿ ಹೋಗುತ್ತೆ. ಈ ಕಡೆ ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ, ಒಳ್ಳೆ ಹದಕ್ಕೆ ಬಂದಿದೆ. ಈಗ ನಾವು ಮಾಡಿದಂತಹ ಒಗ್ಗರಣೆಯನ್ನ ಇದಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೂವರೆ ಎರಡು ನಿಮಿಷ ಒಗ್ಗರಣೆ ಒಟ್ಟಿಗೆ ಇದನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಸ್ವಲ್ಪ ದಪ್ಪ ತಳದ ಪಾತ್ರೆಯನ್ನ ತಗೊಳ್ಳಿ, ಯಾಕೆಂದ್ರೆ ಹೆಸರುಬೇಳೆ ಅಕ್ಕಿ ಆಗಿರೋದ್ರಿಂದ ಬೇಗ ತಳ ಹಿಡಿಯುವಂತ ಚಾನ್ಸಸ್ ಇರುತ್ತೆ. ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ ಅಂತ ಅನ್ನುವಾಗ ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಕಡಿಯಷ್ಟು ನಿಂಬೆಹಣ್ಣಿನ ರಸವನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ಲೇಮ್ ಅನ್ನ ಆಫ್ ಮಾಡ್ಬಿಡಿ. ಈಗ ಬಿಸಿ ಬಿಸಿಯಾಗಿರುವ ರುಚಿ ರುಚಿಯಾಗಿರುವಂತಹ ಅವರೆಕಾಳಿನ ಕಿಚಡಿ ತಯಾರಾಗತ್ತೆ. ಇದನ್ನ ನಿಮ್ಮ ಇಷ್ಟದ ಯಾವುದೇ ಚಟ್ನಿ ಜೊತೆನೋ, ಆಗ್ಲೇ ಹೇಳ್ದಾಗೆ ತುಪ್ಪ ಅಥವಾ ಮೊಸರು ಬಜ್ಜಿ ಜೊತೆ ನೀವು ಇದನ್ನ ಸರ್ವ್ ಮಾಡ್ಬೋದು. ನಾನು ಸಹ ಬಿಸಿ ಬಿಸಿ ಕಿಚಡಿಯನ್ನ ಸೌತೆಕಾಯಿ ಹಾಕಿ ಮಾಡಿರುವಂತಹ ಮೊಸರು ಬಜ್ಜಿ ಮತ್ತೆ ಕೆಂಪು ಚಟ್ನಿ ಒಟ್ಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿ ಇದೆ ಅಂತ. ನೀವು ಸಹ ರೆಸಿಪಿಯನ್ನು ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸೋದನ್ನ ಮರಿಬೇಡಿ. ಮತ್ತೊಂದು ರುಚಿಯಾದ ಅಡಿಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Thank you.